ನಮಸ್ಕಾರ ಸ್ನೇಹಿತರೆ, ನಾನು ಸಂಧ್ಯಾ. ಹಾಗೆ ನೀವು ನೋಡ್ತಾ ಇದ್ದೀರಿ ನನ್ನ ಚಾನೆಲ್ Sharada tailoring classes. ನಾನು ಈ ವಿಡಿಯೋದಲ್ಲಿ ಹೊಸದಾಗಿ ಟೈಲರಿಂಗ್ ಕಲಿಬೇಕು ಅನ್ನೋರಿಗೆ ಬೇಸಿಕ್ಕಾಗಿ ಯಾವ್ಯಾವ ವಸ್ತುಗಳು ಬೇಕಾಗುತ್ತೆ ಅನ್ನೋದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ನೀವು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಟೈಲರಿಂಗ್ ಏನು ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಚಾನಲಲ್ಲಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಬೇಸಿಕ್ಕಿಂದ ಹೇಳ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಬೇಸಿಕ್ಕಾಗಿ ಏನೇನು ಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಹಾಗಾದರೆ ಸ್ನೇಹಿತರೆ, ನಿಮಗೆ ಮೊದಲಿಗೆ ಟೈಲರಿಂಗ್ ಕಲಿಬೇಕಂದ್ರೆ ಬೇಸಿಕ್ಕಾಗಿ ಇಂಪಾರ್ಟೆಂಟ್ ಇರೋದು ಸೀಜರ್. ಸೀಜರಿಂದ ನೀವು ಬಟ್ಟೆನ ಕಟ್ ಮಾಡ್ಬೋದು. ನೋಡಿ, ಈ ಥರದ್ದಿದ್ದರೆ ಒಳ್ಳೊಳ್ಳೆ ಬಟ್ಟೆಗಳನ್ನು ಕಟ್ ಮಾಡ್ಬೋದು. ಈಗ ಸ್ಮಾಲ್ ಸೀಜರು ಸಿಗುತ್ತೆ, ಅದರಿಂದ ಪೇಪರ್ ಕಟ್ಟಿಂಗು, ಈ ನಾರ್ಮಲ್ ಬಟ್ಟೆನ ಕಟ್ ಮಾಡಲಿಕ್ಕೆ ಓಕೆ ಅದು. ಬಟ್ ಇದನ್ನು ನೀವು ಬ್ಲೌಸ್ ಕಟ್ಟಿಂಗು, ಚೂಡಿದಾರ ಸ್ಟಿಚ್ ಮಾಡಬೇಕಂದ್ರೆ ನೀವು ಇದೇ ಥರ ಸೀಸರನ್ನು ತಗೊಳ್ಳೋದು ಬೆಟರ್, ಒಳ್ಳೆ ಬಾಳಿಕೆ ಬರುತ್ತೆ. ಹಾಗಾಗಿ ಅಲ್ಲದೆ ಇದನ್ನು ನೆಲದ ಮೇಲೆ ಬೀಳಿಸ್ಬಾರ್ದು. ಮೇಲ್ಗಡೆಯಿಂದ ಕೆಳಗಡೆ ಬಿತ್ತು ಅಂದರೆ ಇದು ಸ್ಕ್ರೂ ಲೂಸ್ ಆಗಿಬಿಡುತ್ತೆ, ಹಾಗಾಗಿ ಬೇಗ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಒಳ್ಳೆ ಕಂಪ್ನಿದು ಸೀಸರ್ ತೊಗೊಂಡಿರಂದರೆ ಅದನ್ನು ಕೇರ್ಫುಲ್ಲಾಗಿ ಯೂಸ್ ಮಾಡಿ. ಆದರೆ ಈ ಥರ ಸೀಸರ್ ತಗೊಳ್ಳೋದು ಬೆಟರ್. ಹಾಗೆ ಸ್ಕೇಲ್, ಇದನ್ನು ನೀವು ಚೂಡಿದಾರ್ ಕಟ್ಟಿಂಗ್ ಮಾಡಬೇಕಂದ್ರೆ, ಅಂದರೆ ಚೂಡಿದಾರ್ ಪ್ಯಾಂಟಿಗೆ ಶೇಪ್ ಕೊಡಬೇಕಾದ್ರೆ ಕ್ರಾಸಲ್ಲಿ ಈ ಥರ ಇರುತ್ತೆ. ಇದು ನಮ್ಮದು ಪ್ಯಾಂಟ್ ಹೀಗೆ ಇರುತ್ತಲ್ವ, ಹಾಗೆ ನಾವು ಚಾಕ್ ಪೀಸಿಂದ ಮಾರ್ಕ್ ಮಾಡ್ತಾ ಹೋದರೆ ಅದು ಹೆಚ್ಚು ಕಡಿಮೆ ಆಗಿಬಿಡುತ್ತೆ. ಸ್ಕೇಲ್ ಇತ್ತು ಅಂದರೆ ಈಸಿಯಾಗಿ ನೀವು ಮಾರ್ಕ್ ಮಾಡ್ಕೊಂಡು ಹೋಗ್ಬೋದು. ಇದಕ್ಕೆ ಒಂದು 30 to 40 rupees, ನಾನು ಇದಕ್ಕೆ 50 ರುಪೀಸೇನೋ ಕೊಟ್ಟಿದ್ದೆ. ಇದು ಅಮೆಜಾನಲ್ಲಿ, ಫ್ಲಿಪ್ಕಾರ್ಟಲ್ಲೆಲ್ಲ ನಿಮ್ಗೆ ಸಿಗುತ್ತೆ. ಇದೊಂದು ಪರ್ಚೇಸ್ ಮಾಡಿ, ಚೆನ್ನಾಗಿರುತ್ತೆ. ಹಾಗೆ ಸ್ಕೇಲ್ ಕೂಡ ನಿಮಗೆ ಬ್ಲೌಸ್ ಕಟ್ಟಿಂಗ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಬ್ಲೌಸ್ ಕಟ್ಟಿಂಗ್ ಮಾಡಿ ಅದಕ್ಕೆ ಮಾರ್ಕ್ ಮಾಡ್ತೀವಲ್ಲ, ಅವಾಗ ತುಂಬ ಈಸಿ ಆಗುತ್ತೆ. ಚಾಕ್ ಪೀಸಿಂದ ಹಾಕಿದರೂ ಪರವಾಗಿಲ್ಲ, ಪ್ರಾಕ್ಟೀಸ್ ಇಲ್ಲ ಅಂತಂದರೆ ಸ್ಕೇಲಿಂದ ಮಾಡೋದು ಬೆಟರ್, ಚೆನ್ನಾಗಿ ಬರುತ್ತೆ ನೀಟಾಗಿ. ಹಾಗೆ ಮಷಿನಿಗೆ ಇಂಪಾರ್ಟೆಂಟ್ ಆಯಿಲ್, ಡೈಲಿ ಆಯಿಲಿಂಗ್ ಮಾಡಬೇಕು ಮಷಿನನ್ನು. ನೀವು ಬೆಳಗ್ಗೆ ಸ್ಟಿಚ್ ಮಾಡ್ತೀರಂದರೆ ಸಂಜೆ ಆಯಿಲ್ ಹಾಕಿ ಇಡಬೇಕು. ಮಾರ್ನಿಂಗ್ ನೀವು ಸ್ಟಿಚ್ ಮಾಡೋಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂದರೆ ಮಷಿನ್ ಬೇಗ ಕೆಟ್ಟೋಗುತ್ತೆ, ಸ್ಟಿಚಸ್ ಸರಿಯಾಗಿ ಬೀಳಲ್ಲ, ಅಲ್ಲದೆ ತುಕ್ಕು ಹಿಡಿಯುತ್ತೆ. ತುಕ್ಕು ಹಿಡಿದು ಮಷಿನ್ ಹಾಳಾಗಿಬಿಡುತ್ತೆ. ಯಾಕಂದರೆ ನಾವು ಹೆಚ್ಚು ಅಮೌಂಟ್ ಕೊಟ್ಟು ಮಷಿನನ್ನು ತೊಗೊಂಡಿರ್ತೀವಿ, ಹೀಗೆ ಕೆಟ್ಟು ಹೋದರೆ ಯಾರಿಗಾದರೂ ಬೇಜಾರೆಲ್ಲ. ಹಾಗಾಗಿ ದಯವಿಟ್ಟು ಆಯಿಲಿಂಗನ್ನು ಡೈಲಿ ಮಾಡಬೇಕು. ಒಂದೊಂದು ಡ್ರಾಪ್ ಹಾಕಿ, ಒಂದೊಂದು ಹೋಲಲ್ಲಿ ಒಂದೊಂದು ಡ್ರಾಪ್ ಹಾಕಿಡಿ. ಆಯಿಲಿಂಗನ್ನು ಚೆನ್ನಾಗಿ ಮಾಡಿದ್ರಂದರೆ ಮಷಿನ್ ಒಳ್ಳೆ ಬಾಳಿಕೆ ಬರುತ್ತೆ. ಹಾಗೆ ಇದು ಪ್ರೆಸ್ ಬಟನ್, ಇದನ್ನು ನಾವು ಬ್ಲೌಸ್ ಹಾಗೂ ಚೂಡಿದಾರಕ್ಕೆ ಯೂಸ್ ಮಾಡ್ತೀವಿ. ಅಂದರೆ ನಾವು ಒಳಗಡೆ ಸ್ಲಿಪ್ ಅಥವಾ ಬ್ರಾ ಅಥವಾ ವೇರ್ ಮಾಡಿರ್ತೀವಲ್ವ, ಅದು ಸ್ವಲ್ಪ ಬ್ಲೌಸ್ ಏನಾದರೂ ಲೂಸ್ ಅಥವಾ ಡ್ರೆಸ್ ಲೂಸಸ್ ಆದರೆ ಅದು ಹೊರಗಡೆ ಕಾಣಿಸುತ್ತೆ. ನೀವು ಇದನ್ನು ಪ್ರೆಸ್ ಬಟನ್ ಯೂಸ್ ಮಾಡಿದ್ರು ಅಂದರೆ ಚೆನ್ನಾಗಿ ಅದನ್ನು ಅಲ್ಲನ್ನೇ ಫಿಟ್ ಮಾಡಿ ಹಾಕೋಬೋದು. ಇದು ಇಂಪಾರ್ಟೆಂಟ್. ಹಾಗೆ ಟೇಪ್ ಅಂತೂ ವೆರಿ ಇಂಪಾರ್ಟೆಂಟ್. ಪ್ರತಿಯೊಂದು ಬಟ್ಟೆಯನ್ನು ಕಟ್ ಮಾಡಿ ಸ್ಟಿಚ್ ಮಾಡಬೇಕಂದ್ರೆ, ನೀವು ಅಳತೆ ಮಾಡಿ ಮಾಡಬೇಕಂದ್ರೆ ಒಂದು ಟೇಪ್ ತಗೊಳ್ಳೇಬೇಕು. ಟೇಪ್ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನೋಡಿ, ಇಲ್ಲಿ ಇಂಚಸ್ ಇರುತ್ತೆ, ಈ ಕಡೆ ವೈಟ್ ಕಲರಲ್ಲಿ ಇರೋದು, ಈ ಕಡೆ ಇಂಚಸ್, ಈ ಕಡೆ ಸೆಂಟಿಮೀಟರಲ್ಲಿ ಇರುತ್ತೆ. ಹಾಗಾಗಿ ಟೇಪ್ ಒಂದು ಪರ್ಚೇಸ್ ಮಾಡಿ. ಆಮೇಲೆ ನೋಡಿ, ಇದು ಈ ಪಿನ್ ಯಾವುದಕ್ಕೆ ಯೂಸ್ ಆಗುತ್ತೆ ಅಂತಂದರೆ, ನೀವು ಬೇಸಿಕ್ಕಾಗಿ ಟೇಲರಿಂಗ್ ಕಲಿತಾ ಇದ್ದೀರಂದರೆ ನಾವು ಸ್ಟಿಚಸ್ ಹಾಕಿದ್ದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಒಂದು ಸಲ ರಾಂಗ್ ಸ್ಟಿಚ್ ಹಾಕಿರ್ತೀವಿ, ಅದನ್ನು ಬಿಡಿಸ್ಬೇಕಾಗತ್ತೆ. ಅಂಥ ಟೈಮಲ್ಲಿ ಇದನ್ನು ಯೂಸ್ ಮಾಡೋದು ತುಂಬ ಬೆಟ್ರು. ನೀವು ಸೆಪ್ಟಿಕ್ ಪಿನ್ ಯೂಸ್ ಮಾಡಿದರೆ ಬಟ್ಟೆ ಕೂಡ ಹಾಳಾಗುತ್ತೆ. ಸೆಪ್ಟಿಕ್ ಪಿನ್ ಯೂಸ್ ಮಾಡಿದರೆ ನೀವು ಇದರಿಂದ ಆ ಸ್ಟಿಚಸ್ ಬಿಡಿಸಿದರೆ ತುಂಬ ನೀವು ಬಟ್ಟೆ ಕೂಡ ಏನೂ ಪ್ರಾಬ್ಲಮ್ ಆಗೋಲ್ಲ. ಇದಕ್ಕೊಂದು 10 ರುಪೀಸ್ ಅನಿಸುತ್ತೆ, ಇದಕ್ಕೆ 10 ರುಪೀಸ್. ಇದೊಂದು ದಯವಿಟ್ಟು ಎಲ್ಲರೂ
ಪರ್ಚೇಸ್ ಮಾಡಿ.
ಆಮೇಲೆ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇದು ಟ್ರಿಮ್ಮರ್. ಇದು ನಾವು ಸ್ಟಿಚ್ ಮಾಡಬೇಕಾದ್ರೆ ದಾರ ಕಟ್ ಮಾಡಲಿಕ್ಕೆ, ಆಮೇಲೆ ಸ್ಯಾರಿ ಕುಚ್ಚು ಹಾಕಬೇಕಿದ್ರೆ ಲೇವಲಾಗಿ ಥ್ರೆಡ್ಡನ್ನು ಕಟ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಇದು ತುಂಬ ಯೂಸ್ ಆಗುತ್ತೆ. ಪ್ರತಿಯೊಂದಕ್ಕೂ ಸಿಜರ್ ತೊಗೊಂಡು ಕಟ್ ಮಾಡೋದಂದರೆ ಹೆವಿ ಆಗುತ್ತೆ. ಇದು ಲೈಟ್ ವೇಟ್ ಅಲ್ಲ, ಈಸಿಯಾಗಿ ನಾವು ಥ್ರೆಡನ್ನು ಕಟ್ ಮಾಡ್ಬೋದು ಇದರಲ್ಲಿ. ಆಮೇಲೆ ನೆಕ್ಸ್ಟು ನೀಡಲು ಹೆಮ್ಮಿಂಗ್ ಮಾಡ್ಬೋದು ಇದರಲ್ಲಿ. ನಾನೊಂದು ಐಸ್ ಕ್ರೀಮ್ ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ. ಇದು ಹೆಮ್ಮಿಂಗ್ ಮಾಡ್ಬೋದು. ಆಮೇಲೆ ಉಕ್ಸು ಕೂಳಿಸ್ಲಿಕ್ಕೆ, ಕಾಜ್ ಮಾಡಲಿಕ್ಕೆ, ಆಮೇಲೆ ಫಾಲ್ ಕುಳಿಸ್ತೀವಲ್ಲ ಅದಕ್ಕೆ ಸೈಡಲ್ಲಿ ಹೆಮ್ಮಿಂಗ್ ಮಾಡೋಕ್ಕೆ ಯೂಸ್ ಆಗುತ್ತೆ ಇದು. ಇದು ತುಂಬ ಬೇರೆ ಬೇರೆ ಸೈಜಲ್ಲಿ ಸಿಗುತ್ತೆ ನಿಮಗೆ. ಇದು ಸ್ವಲ್ಪ ದೊಡ್ಡ ಸೈಜ್ ಇದೆ. ಆಮೇಲೆ ನೆಕ್ಸ್ಟು ಪೈಪಿಂಗ್ ಥ್ರೆಡ್. ಇದು ಬ್ಲೌಸಿಗೆ ಪೈಪಿಂಗ್ ಮಾಡೋಕ್ಕೆ, ಇಲ್ಲ ಚೂಡಿದಾರ್ ನಾವು ಸ್ಟಿಚ್ ಮಾಡಿದಾಗ ಪೈಪಿಂಗ್ ಮಾಡೋಕ್ಕೆ. ಇದನ್ನು ಯಾಕೆ ಯೂಸ್ ಮಾಡ್ತೀವಿ ಅಂದರೆ, ನಾವು ಬಟ್ಟೆಯಲ್ಲಿ ಪೈಪಿಂಗ್ ಮಾಡಿದರೆ ಸ್ವಲ್ಪ ಹೆಚ್ಚು ಕಮ್ಮಿ, ಸ್ವಲ್ಪ ಒಂದು ಸಲ ಒಂದು ಕಡೆ ಉಬ್ಕೊಂಡಂಗೆ, ಒಂದು ಸಲ ಒಂದು ಕಡೆ ಬರೀಕ್ ಹೀಗೆ ಬರ್ತಾ ಇರುತ್ತಲ್ಲ, ಈ ಥ್ರೆಡ್ ಹಾಕಿ ಪೈಪಿಂಗ್ ಮಾಡಿದ್ರಂದರೆ ತುಂಬ ನೀಟಾಗಿ ಬರುತ್ತೆ, ನೋಡೋಕ್ಕೂ ತುಂಬ ಲುಕ್ ಅನಿಸುತ್ತೆ. ಇದೊಂದು ದಾರ ತೊಗೊಂಡ್ರೆ ನಿಮಗೆ ಈಸಿಯಾಗಿ ಪೈಪಿಂಗ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ ಇದು. ಆಮೇಲೆ ಇದು ಚಾಕು.
ಇದು ಒಂದು ಚಾಕ್ ತೊಗೊಂಡ್ರೆ ಸಾಕಾಗುತ್ತೆ ನಿಮಗೆ. ಕೊಡ್ತಾರೆ, ಸಿಂಗಲ್ ಕೊಡ್ತಾರೆ. ಒಂದು ಚಾಕಿಗೆ 2-3 ರೂಪಾಯಿ ತೊಗೊಳ್ತಾರೆ ಅಷ್ಟೇ. ನಾನು ಬಾಕ್ಸೇ ತೊಗೊಂಡಿದ್ದೀನಿ. ಇದನ್ನು ನಾವು ಬಟ್ಟೆ ಕಟ್ ಮಾಡಬೇಕಾದ್ರೆ ಮಾರ್ಕ್ ಮಾಡಲಿಕ್ಕೆ, ಇಲ್ಲ ಪೇಪರ್ ಕಟ್ಟಿಂಗ್ ಮಾಡಬೇಕಾದ್ರೆ ಮಾರ್ಕ್ ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ತೀವಿ. ಸಾಕು, ಒಂದು ಚಾಕ್ ಪೀಸ್ ತೊಗೊಂಡ್ರೆ ನಿಮಗೆ ತುಂಬ ದಿನ ಬರುತ್ತೆ, ಇದು ಬೇಗ ಖಾಲಿ ಆಗಲ್ಲ. ಹಾಗಾಗಿ ಒಂದು ಚಾಕ್ ಪೀಸ್ ತೊಗೊಳ್ಳಿ. ಆಮೇಲೆ ಇದು ಗುಂಡು ಪಿನ್ನು. ಇದನ್ನು ಯಾಕೆ ಯೂಸ್ ಮಾಡ್ತಾರೆ ಅಂತಂದರೆ, ನಾವು ಬಟ್ಟೆನ ಫೋಲ್ಡ್ ಮಾಡಿ ಕಟಿಂಗ್ ಮಾಡಬೇಕಾದ್ರೆ ಫೋಲ್ಡ್ ಮಾಡಿರ್ತೀವಲ್ಲ, ಒಂದೊಂದು ಕಡೆ ಬಟ್ಟೆ ಜಾರುತ್ತೆ. ಸಿಲ್ಕ್ ಬಟ್ಟೆ ಇದ್ದರೆ, ಅವು ಲೈಲನ್ ಬಟ್ಟೆ ಇದ್ದರೆಲ್ಲ ಒಂದು ಕಡೆ ಎಳ್ಕೊಂಡಂಗೆ ಆಗುತ್ತೆ, ಜಾರ್ಕೊಂಡಂಗೆ ಆಗುತ್ತೆ. ಈ ಗುಂಡು ಪಿನ್ನ ಹಾಕಿ ಸೆಟ್ ಮಾಡಿಬಿಟ್ರೆ ನಮಗೆ ಬಟ್ಟೆ ಕಟಿಂಗ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಇದೊಂದು ತೊಗೊಳ್ಳಿ, ಇದಕ್ಕೊಂದು 10 ರುಪೀಸ್ 20 ರುಪೀಸ್ ಏನೋ ಇದೆ. ಆಮೇಲೆ ನೆಕ್ಸ್ಟು ಫ್ರೆಂಚ್ ಕರ್ವ್. ಇದನ್ನು ನಾನು ಆನ್ಲೈನಲ್ಲಿ ತೊಗೊಂಡಿರೋದು, ಅಮೆಜಾನ್ನಲ್ಲಿ. ಇದನ್ನು ನಾವು ಯಾಕೆ ಯೂಸ್ ಮಾಡ್ತೀವಿ ಅಂದರೆ, ಬ್ಲೌಸಿಗೆ ಆರ್ಮೋಲ್ ಮಾರ್ಕ್ ಮಾಡೋಕ್ಕೆ. ನಾವು ಚಾಕ್ ಪೀಸಲ್ಲಿ ಹೀಗೆ ಮಾರ್ಕ್ ಮಾಡಿದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿಬಿಡುತ್ತೆ. ಇದರಲ್ಲಿ ಮಾಡಿದ್ರಂದರೆ ನೀಟಾಗಿ ಬರುತ್ತೆ. ಇದನ್ನೊಂದು ತೊಗೊಳ್ಳಿ, ಇದಕ್ಕೆ 50 ರುಪೀಸ್ ಏನೋ ಇದೆ ಆನ್ಲೈನಲ್ಲಿ. ತುಂಬ ಯೂಸ್ಫುಲ್ ಇದೆ ಇದು. ಆಮೇಲೆ ನಮ್ಮ ಥ್ರೆಡನ್ನು ಹೀಗೆ ಐಸ್ ಕ್ರೀಮ್ ಡಬ್ಬಿ ಇದು, ನಾನು ಇದರಲ್ಲಿ ಐಸ್ ಕ್ರೀಮ್ ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ. ಅಂದರೆ ಮಳೆಗಾಲದಲ್ಲೆಲ್ಲ ಥಂಡಿಗೆ ಸ್ವಲ್ಪ ಥ್ರೆಡ್ ಹಾಳಾಗುತ್ತಲ್ಲ, ಹೀಗೆ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿದರೆ ತುಂಬ ಸೇಫಾಗಿರುತ್ತೆ. ನಿಮಗೆ ಯಾವ ಬಟ್ಟೆಗೆ ಹೊಲಿಯೋಕ್ಕೆ ಕಲರ್, ನೀವು ಕಲರ್ ನೋಡಿ ತೊಗೊಳ್ಳಿ, ಯಾವುದು ಇದು ಬೇಕಾಗುತ್ತೆ ಅದನ್ನು ತೊಗೊಳ್ಳಿ. ಇಲ್ಲಾಂದರೆ ಒಂದೇ ಸಲ ಒಂದು ಬಾಕ್ಸ್ ತೊಗೊಳ್ತೀರ ಅಂದರೂ ಓಕೆ, ಕಡಿಮೆಲಾಗುತ್ತೆ ನಿಮಗೆ. ನಿಮ್ಗೆ ಯಾವ್ಯಾವ್ದು ಕಲರ್ ಬೇಕೋ ಅದನ್ನು ಒಂದು ಬಾಕ್ಸ್ ತೊಗೊಂಡ್ಬಿಡಿ ಫಸ್ಟಿಗೆ. ಆಮೇಲೆ ನೆಕ್ಸ್ಟು ಹುಕ್ಸ್ ಬೇಕಾಗುತ್ತೆ. ಆಮೇಲೆ ಇದು ಕೇಸು, ಬಾಬಿನು, ಇದು ನಾರ್ಮಲಾಗಿ ಗೊತ್ತಿರುತ್ತೆ ನಿಮಗೆ, ಮಷೀನ್ ಯೂಸ್ ಮಾಡೋರಿಗೆ ಇದು ಗೊತ್ತೇ ಇರುತ್ತೆ, ಇದ್ರ ಬಗ್ಗೆನೂ ಹೇಳಬೇಕಾಗಿಲ್ಲ. ಆದರೆ ಬಾಬಿನನ್ನು ನೀವು ಒಂದು 5-6 ತೊಗೊಂಡು ಇಟ್ಕೊಳ್ಳಿ. ಅಂದರೆ ಬೇರೆ ಬೇರೆ ಕಲರ್ ಸ್ಟಿಚ್ ಮಾಡಬೇಕಾದ್ರೆ ನಿಮ್ಗೆ ಈಸಿ ಆಗುತ್ತೆ, ಬೇರೆ ಕಲರ್ ಥ್ರೆಡನ್ನು ಸುತ್ತಿಟ್ಕೊಳ್ಳಿಕ್ಕೆ. ಒಂದೇ ಇಟ್ಕೊಂಡಿರಿ ಅಂದರೆ ಇವತ್ತು ನಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಈಗ ಒಂದು ಬ್ಲೌಸ್ ಸ್ಟಿಚ್ ಆಯಿತು ಅಂತಂದರೆ ಅದರ ಮತ್ತೆ ಇಷ್ಟು ಉಳ್ಕೊಳ್ಳುತ್ತಲ್ಲ, ಅದ್ರ ಮೇಲೆ ಮತ್ತೆ ಸುತ್ತಬೇಕಾಗತ್ತೆ ನೀವು ಬೇರೆ ದಾರನ. ಹಾಗಾಗಿ ನೀವು ಒಂದು 5-6 ತೊಗೊಂಡ್ಬಿಟ್ರೆ ನಿಮ್ಗೆ ಈಸಿ ಆಗುತ್ತೆ. ನಿಮಗೆ ಸಾಧ್ಯ ಆದರೆ ಈ ಥರ ಡಬ್ಬ ಸಿಗುತ್ತೆ, ನಾನು ಇದರಲ್ಲಿ ಆರಿ ಮೆಟೀರಿಯಲ್ಸ್ ಕೂಡ ಹಾಕಿಟ್ಟಿದ್ದೀನಿ. ಇದರಲ್ಲಿ ನೀವು ಎಲ್ಲ ಹಾಕಿಟ್ಕೋಬೋದು. ನಿಮಗೆ ಟೈಲರಿಂಗ್ ಬೇಕಾಗಿರೋ ಐಟಮ್ಸನ್ನು ನಾನು ಹಾಗಾಗಿ ಬಿಸಾಕಿದ್ದೀನಿ. ಸಾಧ್ಯ ಆದರೆ ಇಂಥ ಬಾಕ್ಸನ್ನು ಒಂದು ಪರ್ಚೇಸ್ ಮಾಡಿ, ನಿಮ್ಗೆ ಒಂದೊಂದು ಇದರಲ್ಲಿ ಹಾಕಿಡೋಕ್ಕೆ ಒಳ್ಳೆ ಆಗುತ್ತೆ.
ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.